Hi everyone, welcome to my YouTube channel. ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕು ಶೇರ್ ಮಾಡಿ. ಸಂಚಿಕೆ ಶುರುವಿನಲ್ಲಿ jeeva ಹೇಳ್ತಾನೆ, ಆ ಶಿಕ್ಷೆನ ನಾನು ಕ್ಯಾನ್ಸಲ್ ಮಾಡಿದ್ದೀನಿ. ಆಗ rachana ಕೇಳ್ತಾಳೆ, ಮನೆಯಲ್ಲಿ ಒಬ್ಬೊಬ್ಬರಿಗೆ ಒಂದೊಂದು ರೂಲ್ ಅಂದರೆ ಅದರಲ್ಲಿ ಇನ್ನೂ ಹದಗೆಡುತ್ತೆ. ಅಷ್ಟರಲ್ಲಿ ರಾಣ ಹೇಳ್ತಾನೆ, ಸಿಂಪಲ್ಲಾಗಿ ಮನೆಯಲ್ಲಿ ಯಾವುದಾದ್ರೂ ಒಂದು ಕೆಲಸ ಕೊಡಿ, ಹೀಗೆ ಮನೆ ಮಗಳನ್ನ ಹೊರ್ಗಡೆ ಕಳಿಸಿ ಹೊರಗಡೆಯವರು ನಗಾಡೋ ಥರ ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳಿದಾಗ rachana ಹೇಳ್ತಾಳೆ, ಕಷ್ಟಪಟ್ಟರೆ ಜನ ನಗ್ತಾರಾ? ಅದಕ್ಕೆ ಪ್ರತಿಯಾಗಿ ರಾಣ ಹೇಳ್ತಾನೆ, ನಮ್ಮದು ರಾಯಲ್ ಫ್ಯಾಮಿಲಿ, ಕೆಲಸ ಮಾಡಿಸಿ ಅಭ್ಯಾಸ ಹೊರ್ತು ಕೆಲಸ ಮಾಡಲ್ಲ. ಅಷ್ಟರಲ್ಲಿ ಬಾಲ ಹೇಳ್ತಾನೆ, ಕೆಲಸ ಮಾಡೋದು ಒಂದು ಕೆಲಸನೇ ರಾಣ ಅಂತ ಹೇಳ್ತಾನೆ. ಆಗ jeeva ಕೋಪದಲ್ಲಿ, ಸಾಕು ಆರ್ಗ್ಯುಮೆಂಟ್ಸ್ನೆಲ್ಲ ಇಲ್ಲಿಗೆ ನಿಲ್ಲಿಸ್ಬಿಡಿ jeeva ಅಂತ rachana ಹೇಳಿದಾಗ jeeva ಹೇಳ್ತಾನೆ, ಎಲ್ಲ ನಿನ್ನಿಂದನೇ, ನಿನ್ನ ಅಧಿಕ ಪ್ರಸಂಗದಿಂದನೇ. ನಾವು ಇಲ್ಲಿಗೆ ಬಂದಿರೋದು ಎಲ್ಲರ ಜೊತೆ ಸಂತೋಷವಾಗಿ ಅನ್ಯೋನ್ಯವಾಗಿರೋದಕ್ಕೆ, ಈ ಥರ ಶಿಕ್ಷೆಬದ್ಧ ಟಾಸ್ಕ್ಗಳನ್ನು ಕೊಡೋದಕ್ಕೆ ಬಂದಿಲ್ಲ. ಅಷ್ಟರಲ್ಲಿ ಕಪಿಲ್ ಹೇಳ್ತಾನೆ, ಅವರೇನು ಹೊಸ್ದಾಗಿ ರೂಲ್ಸ್ ಮಾಡಿಲ್ಲ ಅಣ್ಣ, ಇಲ್ಲಿರೋದನ್ನೇ ತಾನೇ ಫಾಲೋ ಮಾಡ್ತಾ ಇದ್ದಾರೆ ಅಂತ ಹೇಳಿದಾಗ jeeva ಹೇಳ್ತಾನೆ, ಅದನ್ನೇ ತಪ್ಪು ಅಂತ ಹೇಳ್ತಾ ಇದ್ದೀನಿ. ನೋಡ್ರಚ್ಚು, ಸಾಧ್ಯ ಆದರೆ ಎಲ್ಲರ ಮನಸ್ಸಿಗೆ ಖುಷಿ ಹಚ್ಚು, ಈ ರೀತಿ ನೋವನ್ನು ಕೊಡಬೇಡ. ನಮ್ಮ ಚಿಕ್ಕಮ್ಮನ ನೋಡು, ಇವ್ರ ಕಣ್ಣಲ್ಲಿ ನೀರು ಹಾಕ್ಸಕ್ಕ ನೀನು ಸೊಸೆಯಾಗಿ ಬಂದಿರೋದು ಅದು jeeva ಅಂತ rachana ಹೇಳಿದಾಗ jeeva ಹೇಳ್ತಾನೆ, ರಚ್ಚು ದೇವಿ ಹತ್ರ ಸಾರಿ ಕೇಳು. ಈ ಕಡೆ ಆರತಿನ ತೋರಿಸ್ತಾರೆ. ಆರತಿ ನಿಧಿ ಹತ್ರ ಬಂದು, ಇದ್ಯಾಕೆ ನಿಧಿ ಸ್ಟಡಿ ರೂಮ್ನ ಬಿಟ್ಬಿಟ್ಟು ಈ ಕಡೆ ಬಂದು ಕೂತಿದೀಯಾ? ಸರಿ ಆಯಿತು ತಗೋ ಊಟ ಮಾಡು, ನನಗೆ ಬೇಡ ಅಂತ ನಿಧಿ ಹೇಳಿದಾಗ ಆರತಿ ಹೇಳ್ತಾಳೆ, ಯಾಕೆ ಹಸ್ವಿಲ್ಲ ಅಂತ ನಿಧಿ ಹೇಳ್ತಾಳೆ. ಅಷ್ಟರಲ್ಲಿ ಆರತಿ ಹೇಳ್ತಾಳೆ, ದೊಡ್ಡಮ್ಮನ ಮೇಲೆ ಇನ್ನೂ ಕೋಪವಾಗಿಲ್ವಾ? ಅಕ್ಕ ನಿನಗೆ ಮೊದಲೇ ವಾರ್ನ್ ಮಾಡಿದ್ವ ಅಲ್ವಾ, ರಚನನ ಜೊತೆ ಮಾತಾಡಬಾರ್ದು, ಅವಳಿರೋ ಕಡೆ ಹೋಗಬಾರ್ದು ಅಂತ. ಆದರೂ ನೀನು ಅವ್ರ ಮಾತು ಮೀರಿ ಹೋದರೆ ಅವರಿಗೆ ಕೋಪ ಬರಲ್ವೇನೆ ಅಂತ ಹೇಳಿದಾಗ ನಿಧಿ ಹೇಳ್ತಾಳೆ, ನಿನಗೆ ಹೆತ್ತ ಮಗಳಿಗಿನ್ನ ನಿನಗೆ ದೊಡ್ಡಮ್ಮವರೇ ದೊಡ್ಡೋರಲ್ವಾ? ಆಗ ಆರತಿ ಹೇಳ್ತಾಳೆ, ಹೀಗೆಲ್ಲ ಮಾತಾಡಿದರೆ ಕೆನ್ನೆಗೊಂದು ಬಾರಿಸ್ತೀನಿ. ಏನು ಅನ್ಕೊಂಡಿದೀಯ ವಜ್ರೇಶ್ವರಿ ಅಕ್ಕ ಅಂದರೆ? ಅವರು ನಮ್ಮನೆಗೆ ಕುಲದೇವತೆ ಇದ್ದ ಹಾಗೆ, ಸದಾ ನಮ್ಮನ್ನು ಕಾಪಾಡ್ತಾ ಇರೋ ತಾಯಿ. ಆಗ ನಿಧಿ ಕೇಳ್ತಾಳೆ, ನಿಮ್ಮ ಅಕ್ಕನಿಗೆ ಏನಾದರೂ ಹೇಳಿದರೆ ನಿನಗೆ ಮೈಯೆಲ್ಲ ಹತ್ಕೊಂಡು ಉರಿಯುತ್ತಲ್ವಾ? ಇದೇ ಥರ ಫೀಲಿಂಗು ನನಗೂ ನಮ್ಮ ಅಕ್ಕನ ಬಗ್ಗೆ ಇದೆ. ನಿನಗೆ ನಿಮ್ಮ ಅಕ್ಕ ದೇವರು ಅಂತ ಆದರೆ ನನಗೆ ಚೆನ್ನಾಗಿ ಓದಬೇಕು ಅಂತ ಬುದ್ಧಿವಾದ ಹೇಳಿ ಆನ್ವೆನ್ ಸ್ಟೂಡೆಂಟ್ ಆಗಿದ್ದ ನನ್ನ ಮೆಡಿಕಲ್ ಓದೋ ಥರ ಮಾಡಿದ್ದು ನಮ್ಮ ಅಕ್ಕ, ದೇವತೆ ಇದ್ದ ಹಾಗೆ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ವಜ್ರೇಶ್ವರಿ ಕೆಮ್ಕೊಂಡು ಅವ್ರ ಹತ್ರ ಬರ್ತಾಳೆ. ವಜ್ರೇಶ್ವರಿ ಹೇಳ್ತಾಳೆ, ಎಲ್ಲಿ ಆ ತಟ್ಟೆ ಕೊಡು ನನಗೆ. ಯಾಕಕ್ಕ ಅಂತ ಆರತಿ ಕೇಳಿದಾಗ, ನಾನು ನನ್ನ ಮಗಳ ಜೊತೆಗೆ ಸ್ವಲ್ಪ ಪರ್ಸ್ನಲ್ಲಾಗಿ ಮಾತಾಡಬೇಕು, ಎಲ್ಲ ವಿವರಣೆನ ನಿನಗೆ ಕೊಡಬೇಕಾ ನಾನು? ಊಟದ ತಟ್ಟೆನ ಕೊಟ್ಬಿಟ್ಟು ಆರತಿ ಅಲ್ಲಿಂದ ಹೋಗ್ತಾಳೆ. ವಜ್ರೇಶ್ವರಿ ನಿಧಿ ಹೇಳ್ತಾಳೆ, ನಿನ್ನ ಮಾತಿನಿಂದ ನನಗೇನು ಬೇಸರ ಇಲ್ಲ ನಿಧಿ, ಇನ್ಫ್ಯಾಕ್ಟ್ ಪರಿಸ್ಥಿತಿಗಳು ಚೆನ್ನಾಗಿದ್ದಿದ್ರೆ ನೀನು ಹೇಳಿದ ಮಾತಿಗೆ ನಾನು ಸೆಲೆಬ್ರೇಟ್ ಮಾಡ್ತಾ ಇದ್ದೆ, ಆದರೆ ನೀನು ಊಟ ಮಾಡು. ಆಗ ನಿಧಿ ಹೇಳ್ತಾಳೆ, ನನಗೆ ಬೇಡ ದೊಡ್ಡಮ್ಮ, ಆಗ ವಜ್ರೇಶ್ವರಿ ಹೇಳ್ತಾಳೆ, ನಾನು ನಿನಗೆ ಯಾವಾಗ್ನಿಂದ ಗೊತ್ತು ಹೇಳು, ನಾನು ನಿನಗೆ ಯಾವಾಗ್ನಿಂದ ಗೊತ್ತು? ಆಗ ನಿಧಿ ಹೇಳ್ತಾಳೆ, ಬುದ್ಧಿ ಬಂದಾಗಿಂದ, I mean 2-3 ವರ್ಷ ಇದ್ದಾಗಿನಿಂದ. ವಜ್ರೇಶ್ವರಿ ಹೇಳ್ತಾಳೆ, ನೀನು ನನಗೆ ನೀನು ಹುಟ್ಟಿದ ದಿನದಿಂದ ಗೊತ್ತು. ನಿನ್ನನ್ನು ಹಾಸ್ಪಿಟ್ಲಲ್ಲಿ ಮೊದಲು ಎತ್ಕೊಂಡಿದ್ದು ನಿಮ್ಮಪ್ಪ ಅಲ್ಲ, ನಾನು. ಆ ಕ್ಷಣದಿಂದ ಈ ಕ್ಷಣದವರೆಗೂ ನನಗೆ rachana ಹೇಗೋ ನೀನು ಹಾಗೆ. ನೋಡು, ನಿನ್ನನ್ನು ಮುದ್ದು ಮಾಡೋ ಸ್ವಾತಂತ್ರ್ಯನೂ ಇದೆ, ದಂಡಿಸೋ ಅಧಿಕಾರನೂ ಇದೆ. ಹಾಗಂತ ನಾನು ಭಾವಿಸ್ತೀನಿ. ನೀನೇನು ಅನ್ಕೊಂತೀಯ? ಆಗ ನಿಧಿ ಹೇಳ್ತಾಳೆ, ನಿಮಗೆ ನನ್ನ ಮೇಲೆ ಎಲ್ಲ ರೈಟ್ಸು ಇದೆ ದೊಡ್ಡಮ್ಮ. ವಜ್ರೇಶ್ವರಿ ಮತ್ತೆ ಕೇಳ್ತಾಳೆ, ಮತ್ತೆ ಯಾಕೆ ನೀನು ನನ್ನ ಮೇಲೆ ಬೇಜಾರು ಮಾಡ್ಕೊಂಡಿದೀಯಾ? ನಿನ್ನ ಥರ ರಚನಾನು ನನ್ನ ಮಗಳೇ ನಿಧಿ. ನಾನು ಅವಳ ಮೇಲೆ ಕೋಪ ಮಾಡ್ಕೊಂಡಿದ್ದೀನಿ ಅಂದರೆ ಅದು ಅವಳು ಕೆಟ್ಟದ್ದಕ್ಕೆ ಅಂತ ನೀನು ಅಂದ್ಕೊಂಡಿದೀಯಾ? ಆಗ ನಿಧಿ ಇಲ್ಲ ಅಂತ ಹೇಳಿದಾಗ ವಜ್ರೇಶ್ವರಿ ಹೇಳ್ತಾಳೆ, ಮತ್ತೆ ನೀನು ಯಾಕೆ ನನ್ನ ಅಪಾರ್ಥ ಮಾಡ್ಕೊಂಡಿದೀಯಾ? ಅದರಲ್ಲೂ ಹಠ ಸಾಧಿಸ್ತಾ ಇದೀಯಾ? ಕೆಲವೊಂದನ್ನು ನಾನು ನಿನಗೆ ವಿವರ್ಸೋಕ್ಕಾಗಲ್ಲ, ಅದಕ್ಕೆ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ದಿನದ ಮಟ್ಟಿಗೆ ನೀನು ರಚನಾನ ಅವಾಯ್ಡ್ ಮಾಡು, ನಿನ್ನ ಒಳ್ಳೇದಕ್ಕೆ ಹೇಳ್ತಾ ಇದ್ದೀನಿ ನಾನು, ಸರಿನಾ ಅಂತ ಹೇಳ್ತಾಳೆ. ಆಗ ನಿಧಿ ಸರಿ ಆಯಿತು ದೊಡ್ಡಮ್ಮ ಅಂತ ಹೇಳಿದಾಗ, ಈಗೆಲ್ಲ ಕೋಪ ಎಲ್ಲ ಹೋಯ್ತಾ, ಊಟ ಮಾಡ್ತೀಯಾ ಅಂತ ಹೇಳಿ ಊಟ ಮಾಡಿಸ್ತಾಳೆ. ಈ ಕಡೆ ಮತ್ತೆ ಜೀವನ ತೋರಿಸ್ತಾರೆ. ರಚ್ಚು ನಿನಗೆ ಹೇಳಿದ್ದು. ಅಷ್ಟರಲ್ಲಿ ದೇವಿ ಹೇಳ್ತಾಳೆ, ಅತ್ತಿಗೆ ನೀವು ಕ್ಷಮಾಪಣೆ ಎಲ್ಲ ಕೇಳಬೇಡಿ, ನೀವು ಅಂಥ ತಪ್ಪೇನು ಮಾಡಿಲ್ಲ ಅಂತ ದೇವಿ ಹೇಳ್ತಾಳೆ. rachana ಮಾಡಿ ತಪ್ಪು ಅಂತ ಹೇಳಿ ನಿರ್ಧರಿಸಿ jeeva ಸಾರಿ ಹೇಳು ಅಂತ ಹೇಳಿದಾಗ rachana ಹತ್ಕೊಂಡು ಸಾರಿ ಕೇಳಿ ಅಲ್ಲಿಂದ ಹೋಗ್ಬಿಡ್ತಾಳೆ. ಆಗ ದೇವಿ ಹೇಳ್ತಾಳೆ, ಅಣ್ಣ ಏನಣ್ಣ ನೀನು ಅತ್ತಿಗೆ ಕೈಲಿ ಸಾರಿ ಎಲ್ಲ ಕೇಳಿಸ್ಬಿಟ್ಟಲ್ಲ. ಅಷ್ಟರಲ್ಲಿ ಕನಕಾಂಬರಿ ಹೇಳ್ತಾಳೆ, ಏ ಸುಮ್ಮನೆ ಇರ್ತೀಯಾ, ಈಗಲೇ ನೀನು ಸುಸ್ತಾಗಿ ಬಂದಿದೀಯ ನಡಿ ಅಂತ ಹೇಳಿ ಕರ್ಕೊಂಡು ಹೋಗ್ತಾಳೆ. ಆಗ ಮನೆಯವರೆಲ್ಲ ಹೋಗ್ತಾರೆ. ಈಶ್ವರ್ ಜೀವನಿಗೆ ಹೇಳ್ತಾರೆ, ಜೀವನದಲ್ಲಿ ಇಷ್ಟೆಲ್ಲ ನೋಡಿದ ಮೇಲೂ ಬಿದ್ದು ಎದ್ಮೇಲೂ ನಿನ್ನ ಕೋಪನ ಇನ್ನೂ ಕಂಟ್ರೋಲ್ ಮಾಡೋಕ್ಕಾಗ್ತಾ ಇಲ್ವಲ್ಲ ನಿನಗೆ? ಈ ಕುಡಿತದ ಥರ ಕೋಪನೂ ಒಂಥರ ನಶೆನೇ. ತಲೆಗೆ ಹತ್ತಿದ್ರೆ ಮನುಷ್ಯ ತನ್ನ ವಿವೇಕನ ಮರಿತಾನೆ, ವಿವೇಚನೆನ ಕಳ್ಕೊತಾನೆ. ಆಗ jeeva ಹೇಳ್ತಾನೆ, ಚಿಕ್ಕಪ್ಪ ಇವಾಗ ನಾನೇನು ತಪ್ಪು ಮಾಡಿದೆ ಅಂತ ನೀವು ನನಗೆ ಬೈತಾ ಇದ್ದೀರಾ ಅಂತ ಹೇಳಿದಾಗ ಈಶ್ವರ್ ಹೇಳ್ತಾರೆ, ನಾನಾಗಿದ್ದಕ್ಕೆ ಬೈತಾ ಇದ್ದೀನಿ. ಇದೇ ಜಾಗದಲ್ಲಿ ನಿನ್ನಪ್ಪ ಏನಾದರೂ ಇದ್ದಿದ್ರೆ ತೆಗೆದು ಕೆನ್ನೆಗೆ ಎರಡು ಬಾರಿಸಿರೋರು. ಯಾರಿಗೂ ಗೊತ್ತಾಗ್ದಾಗೆ ಒಂದು ವಸ್ತುನ ಎತ್ಕೊಳ್ಳೋದು ಮಾತ್ರ ಕಳ್ಳತನ ಅಲ್ಲ, ಕೊಡೋದು ಕಳ್ಳತನನೇ. ಆಗ jeeva ಹೇಳ್ತಾನೆ, ದೇವಿ ದೇಣಿಗೆ ಕೊಟ್ಟಿದ್ದು ನಮ್ಮ ಕುಟುಂಬಕ್ಕೆ ಒಳ್ಳೇದಾಗಲಿ ಅಂತ. ಆಗ ಈಶ್ವರ್ ಹೇಳ್ತಾರೆ, ನಮ್ಗೆ ಯಾರಿಗಾದರೂ ಹೇಳಿದಿದ್ರೆ ಕುಟುಂಬಕ್ಕೆ ಒಳ್ಳೇದಾಗುತ್ತೆ ಬೇಡ ಅಂತ ಕೊಡೋದು ಬೇಡ ಅಂತ ಹೇಳ್ತಾ ಇದ್ವಾ? ಸರಿ ಕೊಟ್ಲು, ಅದಾದಮೇಲೆ ಹೀಗೀಗೆ ಅಂತ ಬಂದು ಯಾರಿಗಾದರೂ ಹೇಳಿದ್ಲಾ? ಅಲ್ಲಿಗೆ ಇದನ್ನು ಅವ್ರಿಗೆ ಯಾಕೆ ಹೇಳಬೇಕು ಅಂತ ಉಡಾಫೇನಾ? ಇವ್ರಿಗೆ ಹೇಳಿದ್ರಷ್ಟು ಬಿಟ್ರಷ್ಟು ಅನ್ನೋ ಅಹಮ್ಮ. ಇದು ಏನೋ ತವ್ರ ಮನೆ, ಅವಳು ಏನೇ ಮಾಡಿದ್ರು ನಮ್ಮ ಮಗು ಅಂತ ಹೊಟ್ಟೆಗೆ ಹಾಕ್ಕೊಂಡು ಸುಮ್ಮನಿದ್ಬಿಡ್ತೀವಿ. ಅದೇ ಅವಳು ನಾಳೆ ಮದುವೆಯಾಗಿ ಸೊಸೆಯಾಗಿ ಇನ್ನೊಂದು ಮನೆಗೆ ಹೋದ್ಮೇಲೆ ಅಲ್ಲೂ ಹೀಗೆ ಮಾಡಿದರೆ ಏನಂತ ಉತ್ತರ ಕೊಡ್ತೀಯಾ? ರೀ ನನ್ನ ತಂಗಿ ಇರೋದೇ ಹಾಗೆ, ಬೇಕಾದರೆ ಇಸ್ಕೊಳ್ಳಿ, ಇಲ್ಲ ಅಂದರೆ ನಮ್ಮ ಮನೆಗೆ ಕಳಿಸಿ ಅಂತ ಹೇಳ್ತೀಯಾ?
ಫಸ್ಟ್ ಆಫ್ ಆಲ್ ಈ ಶಿಕ್ಷೆ ಅಂತ ಯಾಕೆ ಕೊಡ್ತಾರೆ? ಮಾಡಿದ ತಪ್ಪಿಗೆ ಪಶ್ಚಾತ್ತಾಪ ಪಡಲಿ, ಅದನ್ನು ತಿದ್ಕೊಂಡು ಸರಿದಾರಿಗೆ ಬರಲಿ ಅಂತ ತಾನೇ. ತಪ್ಪು ಮಾಡಿರೋದು ದೇವಿ ಆದರೆ ಸಾರಿ ಕೇಳಬೇಕಾಗಿರೋದು rachana ನ? ಸಂಜೀವ, ಚೆನ್ನಾಗಿದೆ ಕಣೋ ನಿನ್ನ ನ್ಯಾಯ. ಸೂಪರ್ ಸ್ಟಾರ್ ಆಗಿದ್ದೋಳು ಕಣೋ ಅವಳು. ಎಲ್ಲವನ್ನು ಬಿಟ್ಟು ನಮ್ಮ ನಡುವೆ ನಮ್ಮ ಜೊತೆ ಒಬ್ಬ ಸಾಮಾನ್ಯಳಾಗಿ ಬದುಕ್ತಾ ಇದ್ದಾಳೆ. ಕೆಟ್ಟು ಕುಲಗೆಟ್ಟಿರೋ ಈ ಮನೇನ ಸರಿಪಡಿಸೋದಕ್ಕೆ ಹರಸಾಹಸ ಪಡ್ತಾ ಇದ್ದಾಳೆ. ಗಂಡನಾಗಿ ನೀನು ಅವಳ ಜೊತೆಯಾಗಿರೋದು ಬಿಟ್ಟು ಅವಳಿಗೆ ನೀನು ಇವ್ರ ಜೊತೆ ಸೇರ್ಕೊಂಡು ಕಾಟ ಕೊಡ್ತಾ ಇದೀಯಾ? ಇದು ಸರಿಯಲ್ಲ jeeva, ಹೋಗಿ ಅವಳ ಹತ್ರ ನೀನು ಕ್ಷಮಾಪಣೆ ಕೇಳು ಅಂತ ಹೇಳಿ ಈಶ್ವರ್ ಅಲ್ಲಿಂದ ಹೋಗ್ತಾರೆ. ಈ ಕಡೆ ರಾಣ ಕನಕಾಂಬರಿ ದೇವಿ ಮೀಟಿಂಗ್ನ ನಡೆಸ್ತಾರೆ. ಆಗ ಕನಕಾಂಬರಿ ಹೇಳ್ತಾಳೆ, ನಿನಗೆ ಶಿಕ್ಷೆ ಕೊಟ್ಟೋದಕ್ಕೆ rachana ಮೇಲೆ ತುಂಬ ಕೋಪ ಬಂದಿತ್ತು, ಆದರೆ jeeva ನಿನ್ನ ಹತ್ರ ಅವಳಿಂದ ಸಾರಿ ಕೇಳಿಸ್ನಲ್ಲ, ಆಗ ನನ್ನ ಮನಸ್ಸಿಗೆ ಸಮಾಧಾನ ಆಯಿತು. ಆಗ ರಾಣ ಹೇಳ್ತಾನೆ, ದೇವಿ ಗಾರೆ ಕೆಲಸ ಮಾಡೋದನ್ನು ನೋಡಿ ಆ ಸಂಜೀವ ಎಮೋಷ್ನಲ್ ಆಗಿ ಚಾರ್ಜ್ ಆಗಿದ್ದ, ಆದರೆ ಮನೆಗೆ ಬಂದು ಅವನ ಹೆಂಡತಿಯಿಂದ ಸಾರಿ ಕೇಳಿಸ್ತಾನೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಅಷ್ಟರಲ್ಲಿ ದೇವಿ ಹೇಳ್ತಾಳೆ, ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ. ಆ ಸಂಜೀವ ಒಬ್ಬ ಎಮೋಷ್ನಲ್ ಫೂಲ್, ಮೂಗಿನ ತುದಿಲೇ ಯಾವಾಗಲೂ ಕೋಪ ಇರುತ್ತೆ, ಸ್ವಲ್ಪ ಟ್ರಿಗರ್ ಮಾಡಿದರೆ ಸಾಕು ಅವನು ಹೇಗಾಡ್ತಾನಂತ ಅವನಿಗೆ ಐಡಿಯಾ ಇರಲ್ಲ. ಫೈನಲಿ ನಾನು ಅಂದ್ಕೊಂಡ ಹಾಗೆ ಎಕ್ಸಾಕ್ಟ್ಲಿ ಹಾಗೆ ನಡೀತು. ಆಗ ಕನಕಾಂಬರಿ ಹೇಳ್ತಾಳೆ, ಆದರೂ ಆ rachana ನಿನ್ನನ್ನು ಕೆಲ್ಸಕ್ಕೆ ಕಳಿಸಿದ್ದು ಅನ್ನುವಷ್ಟರಲ್ಲಿ ದೇವಿ ಹೇಳ್ತಾಳೆ, ಕೆಟ್ಟದ್ರಲ್ಲೂ ಒಳ್ಳೇದೇ ಆಗುತ್ತೆ ಅಮ್ಮ. ಆಗ ರಾಣ ಹೇಳ್ತಾನೆ, ಹೌದು ನೀನು ಹೇಳಿದ ಕರೆಕ್ಟು, ಪನಿಷ್ಮೆಂಟ್ ಕೊಟ್ಟವಳಿಗೆ ಎಲ್ರ ಮುಂದೆ ಸಾರಿ ಕೇಳಿಸಿ ಅವಳಿಗೆ ಅವಮಾನ ಆಗುವಂತೆ ಮಾಡ್ದ. ಆಗ ದೇವಿ ಹೇಳ್ತಾಳೆ, ಅಷ್ಟೇನಾ, ಇನ್ನೇನು ಅಬ್ಸರ್ವ್ ಮಾಡಿದೆ ನೀನು ಅಂತ ಹೇಳಿದಾಗ ರಾಣ ಹೇಳ್ತಾನೆ, ಹೆಂಡತಿ ಹಿಂದೆ ಗುಲಾಮನ್ ಥರ ಸುತ್ತೋ ಅವನಿಗೂ ಅವಳಿಗೂ ನಡುವೆ ಬೆಂಕಿ ಹತ್ತಿತ್ತು. ಕನಕಾಂಬರಿ ಹೇಳ್ತಾಳೆ, ಅಲ್ವಾ ಮುಂಚೆನೂ ಅವರಿಬ್ಬರ ಮಧ್ಯೆ ಮನಸ್ತಾಪ ತರಬೇಕು ಅಂತ ನಾವು ಎಷ್ಟು ಪ್ರಯತ್ನ ಪಟ್ವಿ, ಅದು ಆಗಲಿಲ್ಲ. ಈಗ ಅದಾಗ ಅದೇ ನಮಗೆ ಸಿಕ್ಕಿದೆ. ಹೀಗೆ ಅವ್ರ ಮಧ್ಯೆ ಬಿರುಕು ಮೂಡಿಸಿ ಅವ್ರನ್ನ ಬೇರೆ ಮಾಡಿಬಿಡೋಣ, ಅವಳು ಮನೆ ಬಿಟ್ಟು ಹೋಗಬೇಕು, ಅವಳು ಮನೆ ಬಿಟ್ಟು ಹೋದರೆ ಇವನು ಆಫ್ ಮೈಂಡ್ ಥರ ಆಗ್ಬಿಡ್ತಾನೆ, ಅದೇ ನಮ್ಮ ಕೆಲಸ ಅಂತ ಮಾತಾಡ್ಕೋತಾರೆ. ಈ ಕಡೆ rachana ತುಂಬ ಬೇಜಾರು ಮಾಡ್ಕೊಂಡಿರ್ತಾಳೆ. ಮತ್ತು ಜೀವನೂ ಮಾತಾಡದೆ ಸುಮ್ಮನೆ ಇರ್ತಾನೆ. ಅದ್ರ ಮಧ್ಯ Krishna ನೂ ಹಾಗೆ ಬಾಲ ಮಾತಾಡಿಕೊಂಡು ಸನ್ನೆಯಲ್ಲಿ Krishna ನಿಗೆ ಹೇಳಿ ಕಳಿಸ್ತಾನೆ. ಬೇಬಿ, ನಾನು ಸ್ಕೂಲ್ಗೆ ಹೋಗುವಾಗ ಕೆಲವೊಂದು ರೂಲ್ಸ್ಗಳನ್ನು ಹೇಳ್ತಾ ಇದ್ದೆಲ್ಲ ಯಾಕೆ ಅಂತ ಕೇಳ್ತಾಳೆ ಜೀವನ್ಗೆ. ನಿನ್ನ ಸೇಫ್ಟಿಗೆ ಅಂತ jeeva ಹೇಳಿದಾಗ Krishna ಹೇಳ್ತಾಳೆ, ಆ ರೂಲ್ಸ್ನ ಮತ್ತೊಂದು ಸಲ ಹೇಳು ಅಂತ ಹೇಳ್ತಾಳೆ. jeeva ಹೇಳ್ತಾನೆ, ರೂಲ್ ನಂಬರ್ 1, ಗುರ್ತು ಪರಿಚಯ ಇಲ್ದವ್ರ ಹತ್ರ ಮಾತಾಡಬಾರ್ದು. ರೂಲ್ ನಂಬರ್ 2, ಯಾರಾದರೂ ಏನಾದರೂ ತಿನ್ನೋ ಕೊಟ್ಟರೆ ಬ್ಲೈಂಡಾಗಿ ತೊಗೊಂಡು ತಿನ್ನಬಾರ್ದು. ಆಮೇಲೆ ಅಂತ Krishna ಹೇಳಿದಾಗ jeeva ಹೇಳ್ತಾನೆ, ನನ್ನ ಗಮನಕ್ಕೆ ಬರದೆ ಎಲ್ಲೆಲ್ಲೂ ಹೋಗಬಾರ್ದು, ಏನನ್ನು ಮಾಡಬಾರ್ದು. ಆಗ Krishna ಹೇಳ್ತಾಳೆ, ಈ ರೂಲು ನನಗೆ ಮಾತ್ರ ಅಪ್ಲೈ ಆಗುತ್ತಾ, ದೇವಿ ಅತ್ತೆಗೆ ಆಗಲ್ವಾ ಅಂತ ಕೇಳಿದಾಗ ಜೀವನಿಗೆ ಮುಖಕ್ಕೆ ಹೊಡೆದಾಗುತ್ತೆ. ಆಗ ಬಾಲ ಹೇಳ್ತಾನೆ, ಹೇಳು ಉತ್ತರನ, ಮಗಳು ಕೇಳ್ತಾ ಇದ್ದಾಳಲ್ಲ.
ನಿನ್ನ ಗಮನಕ್ಕೆ ಬರದೆ ಮಗಳು ಏನು ಮಾಡೋ ಹಾಗಿಲ್ಲ ಅನ್ನುವಾಗ ದೇವಿ ಯಾರ ಗಮನಕ್ಕೂ ಬರದೆ ಲಕ್ಷಾಂತರ ರೂಪಾಯಿ ದುಡ್ಡನ್ನು ದೇವಸ್ಥಾನಕ್ಕೆ ದೇಣಿಗೆಯಾಗಿ ಕೊಡೋದು ನಿನ್ನ ಪ್ರಕಾರ ಮಹಾನ್ ದೊಡ್ಡ ಕೆಲಸ. ನನ್ನ ತಂಗಿ ಕೆಲಸ ಮಾಡಿದ್ಕೆ ಹೊಟ್ಟೆ ಉರ್ಕೊಂಡು ಬೊಬ್ಬೆ ಹೊಡೆಯೋ ನಿನಗೆ ಅವಳು ಆ ಕೆಲಸನ ಯಾಕೆ ಮಾಡಬೇಕಾಗಿತ್ತು ಅನ್ನೋದು ಮರ್ತು ಹೋಗ್ಬಿಡ್ತಾ? ಪ್ರೊಡ್ಯೂಸರ್ನ ಉಳಿಸ್ಬೇಕು ಅಂತ rachana ನೀನೇ ಶೂಟಿಂಗ್ ಕರ್ಕೊಂಡು ಹೋದ್ರು ಈ ಮನೆಯವ್ರು ಶಿಕ್ಷೆ ಕೊಡುವಾಗ ನೀನು ಅವಳ ಪರ ಮಾತಾಡಲ್ಲ, ಶಿಕ್ಷೆನ ಒಪ್ಕೊಂಡ್ಬಿಡ್ತೀಯ. ಕೇಳಿದರೆ ಯಾಕೆ ಇಶ್ಯೂನ ದೊಡ್ಡದು ಮಾಡೋದು ಅಂತ ಸಮಜಾಯಿಸಿ ಬೇರೆ. ತಪ್ಪು ಮಾಡದೇ ಇದ್ದರೂ rachana ಶಿಕ್ಷೆ ಅನುಭವಿಸೋದು ಓಕೆ ನಿನಗೆ, ಯಾಕೆಂದರೆ ಕುಟುಂಬದ ಮರ್ಯಾದೆ ಹಾಳಾಗಬಾರ್ದಲ್ವಾ? ಅದೇ ನಿನ್ನ ತಂಗಿ ಅಂತ ಬಂದಾಗ ಅವಳು ತಪ್ಪು ಮಾಡಿದ್ರು ಅಯ್ಯೋ ಅನಿಸುತ್ತೆ, ಪಾಪ ಅನಿಸುತ್ತೆ, ಅದರಲ್ಲೂ ಅಣ್ಣನ ಹಾರ್ಟು ಹರ್ಟ್ ಆಗುತ್ತೆ. ಅದೇ ಹೆಂಡ್ತಿ ಅಂತ ಬಂದಾಗ ಹೇ ಯಾರವಳು, ನನ್ನ ಹೆಂಡ್ತಿ, ಬೈದರೆ ಬೈಸ್ಕೋತಾಳೆ, ಹೊಡೆದ್ರು ಹೊಡೆಸ್ಕೋತಾಳೆ, ನಾನು ಹೇಳ್ದಂಗೆ ಕೇಳ್ತಾಳೆ, ಅವಳು ನನ್ನ ಪ್ರಾಪರ್ಟಿ, ನನ್ನ ಉಡಾಫೆ ಅಲ್ವಾ? ನಾನು ದೇವಿನ ಸಾರಿ ಕೇಳಲ್ಲ, ಅದೇನು ಮಾಡ್ಕೋತೀಯೋ ಏನು ಮಾಡ್ಕೋತೀಯೋ ಮಾಡ್ಕೋ ಹೋಗು ಅಂತ rachana ಒಂದು ಮಾತು ಹೇಳಿದ್ದಿದ್ರೆ ಮನೆಯವ್ರ ಮುಂದೆ ನಿನ್ನ ಮರ್ಯಾದೆ ಏನಾಗ್ತಾ ಇತ್ತು? ವಿವೇಚನೆ ಇರೋ ಮನುಷ್ಯನಿಗೆ ಇದಕ್ಕಿಂತ ಹೆಚ್ಚಾಗಿ ಏನೂ ಹೇಳೋಕ್ಕಾಗೋದಿಲ್ಲ, ನಡಿ Krishna ಅಂತ ಕರ್ಕೊಂಡು ಹೋಗ್ತಾನೆ. ಈ ಕಡೆ ದೇವಿ ಮುಖ ವಾಶ್ ಮಾಡ್ಕೊಂಬಂದು ಕನ್ನಡಿಲಿ ಒರೆಸ್ಕೋಬೇಕಾದ್ರೆ ಹಿಂದೆಯಿಂದ ಏನೋ ಪಾಸ್ ಆದಂಗೆ ಆಗುತ್ತೆ, ಹೆದ್ರ್ಕೊಂಡು ಏನೋ ಕಂಡಂಗಾಯ್ತಲ್ಲ ಅಂತ ಹೆದ್ರ್ಕೊತಾಳೆ. ಏನೂ ಇಲ್ಲ, ಯಾಕೆ ಹಿಂಗೆ ಆಗ್ತಾ ಇದೆ ನನಗೆ ಅಂತ ಕನ್ನಡಿ ನೋಡ್ಕೊತ ಇರುವಾಗ ಅಷ್ಟರಲ್ಲಿ ಮಾಧುರಿ ಬಂದು ಹೋಗ್ಬಿಡ್ತಾಳೆ. ಕನ್ನಡಿಲಿ ನೋಡ್ಬಿಟ್ಟು ಜೋರಾಗಿ ಕಿರ್ಚ್ಕೊಂಡು ಅಮ್ಮ ಅಂತ ಹೋಗ್ತಾಳೆ. ಅಷ್ಟರಲ್ಲಿ ಬಾಗಿಲು ಲಾಕ್ ಆಗಿಬಿಡುತ್ತೆ. ಅಮ್ಮ ಅಮ್ಮ ಅಂತ ಕಿರ್ಚ್ಕೊತಾಳೆ. ಮತ್ತು ಲೈಟು ಆಫ್ ಆಗುತ್ತೆ. ತುಂಬ ಹೆದ್ರ್ಕೊಂಡ್ಬಿಡ್ತಾಳೆ ದೇವಿ. ಹೆದ್ರ್ಕೊಂಡು ಹೆದ್ರ್ಕೊಂಡು ಹೋಗಿ ಒಂದು ಟೇಬಲ್ ಕೆಳಗಡೆ ಕುಂತ್ಬಿಡ್ತಾಳೆ ಬೆಡ್ಶೀಟ್ ಹೊಚ್ಕೊಂಡು. ಈ ಕಡೆ ರಚನಾನ ತೋರಿಸ್ತಾರೆ. rachana ಮಲಗಿದ್ದಾದ್ಮೇಲೆ ಎದ್ದು ಕೃಷ್ಣನಿಗೆ ಮುದ್ದು ಮಾಡಿ ಎದ್ದೇಳ್ತಾಳೆ. ಟೇಬಲ್ ಮೇಲೆ ನೋಡಿದಾಗ ಒಂದು ಚೀಟಿ, ಒಂದು ರೋಸನ್ನು ಇಟ್ಟಿರ್ತಾನೆ jeeva. ಅದನ್ನು ನೋಡಿ ಹತ್ತಿರ ಬರ್ತಾಳೆ. ಇದನ್ನೆಲ್ಲ ಹಿಂದೆಯಿಂದ ಬಚ್ಚಿಟ್ಕೊಂಡು jeeva ನೋಡ್ತಾ ಇರ್ತಾನೆ. ರೋಸ್ನ ಲೆಟ್ರನ್ನ ತಗೊಂಡು ಲೆಟ್ರನ್ನ ಓದ್ತಾಳೆ. ನನ್ನನ್ನು ಕ್ಷಮಿಸು ಅನ್ನೋದನ್ನು ನೋಡಿ ಸ್ಮೈಲ್ ಮಾಡ್ತಾ ಮತ್ತೆ ಹಾಗೆ ಸತಾಯಿಸ್ಬೇಕಂತ ಕೋಪ ಮಾಡ್ಕೋತಾಳೆ. ಹಿಂದೆಯಿಂದ jeeva ಬಗ್ಗಿ ನೋಡ್ತಾ ಇರ್ತಾನೆ. ಅಷ್ಟರಲ್ಲಿ ರೋಸ್ನ ಎತ್ತಿ ಬಿಸಾಕ್ಬಿಡ್ತಾಳೆ. ಆಗ ರಚ್ಚು ಹೇಳ್ತಾಳೆ, ಮಾಡೋದೆಲ್ಲ ಮಾಡಿಬಿಟ್ಟು ಈಗ ಕ್ಷಮಿಸು ಅಂತ ಲೆಟರ್ ಬೇರೆ. ಛೇ, ಬೆಳಗ್ಗೆ ಬೆಳಗ್ಗೆನೆ ಒಳ್ಳೆ ಮೂಡ್ನ ಆಫ್ ಮಾಡಿಬಿಟ್ರು ಅಂತ ಆ ಲೆಟರ್ನ ಹರಿದು ಬಿಸಾಕ್ಬಿಡ್ತಾಳೆ. ಕ್ಷಮಾಪಣೆ ರಿಜೆಕ್ಟೆಡ್ ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ಅಷ್ಟರಲ್ಲಿ jeeva ಹಾರ್ಟ್ನ ಉಚ್ಕೊಂಡು ಬಂದು ನಿಂತ್ಕೊಂಡ್ಬಿಡ್ತಾನೆ. ಈ ಕಡೆ ಕನಕಾಂಬರಿನ ತೋರಿಸ್ತಾರೆ. ಕನಕಾಂಬರಿ ದೇವಿ ದೇವಿ ಅಂತ ಬಂದು ದೇವಿ ಟೇಬಲ್ ಕೆಳಗಡೆ ಮಲಗಿರೋದನ್ನು ನೋಡಿ ಬೆಡ್ಶೀಟ್ನ ಎಳಿತಾಳೆ. ಯಾಕೆ ದೇವಿ ಇಲ್ಲಿ ಮಲ್ಕೊಂಡಿದೀಯಾ, ಎದ್ದೇಳು ಅಂತ ಕೇಳಿದಾಗ ಆಗ ಗಾಬರಿಯಿಂದ ನೋಡಿ, ಅಮ್ಮ ನೀ ಈಗ ಬಂದ್ಯಾ ಅಂತ ಕೇಳ್ತಾಳೆ. ಹ್ಞೂ ಇಲ್ಲೇ ಬಂದೆ, ಹೇಳೆ, ನಾನು ಬರದೆ ಇನ್ಯಾರು ಬರ್ತಾರೆ, ಯಾಕೆ ಇಲ್ಲಿ ಮಲಗಿದೀಯಾ ಅಂತ ಹೇಳಿದಾಗ ದೇವಿ ಮನಸ್ಸೊಳಗೆ ಅನ್ಕೊತಾಳೆ, ಅಮ್ಮನಿಗೆ ಹೇಳ ಮಾಧುರಿ ಆತ್ಮ ಕಾಡ್ತಾ ಇರೋದು, ಏ ಬೇಡಪ್ಪ ಅಮ್ಮ ತುಂಬ ಹೆದರ್ಕೊಂಡು ಮತ್ತೆ ಅಮ್ಮಗೇನಾದರೂ ಹೆಚ್ಚು ಕಡಿಮೆ ಆದರೆ ಏನು ಮಾಡೋದು, ಹೇಳೋದು ಬೇಡ ಸದ್ಯಕ್ಕೆ ಅಂತ ಸುಮ್ಮನಾಗ್ಬಿಡ್ತಾಳೆ.
ಈ ಕಡೆ jeeva ಯೋಚನೆ ಮಾಡ್ಕೊಂಡು ನಿಂತಿರ್ಬೇಕಾದ್ರೆ ಬಾಲ ಒಂದು ತಟ್ಟೆ ತುಂಬ ಹೂವು ತೊಗೊಂಬಂದು, ಏನು ನೀನು ಮಾಡಿದ ಪ್ಲಾನ್ ವರ್ಕ್ ಆಗಲಿಲ್ವಾ? ಸರಿ, ನೀನು ಹೋಗಿ ಹೂವು ತೊಗೊಂಬಂದೆಲ್ಲ, ಅಲ್ಲಿಂದನೇ ನಾನು ತೊಗೊಂಬಂದಿದ್ದೀನಿ. ನೀನು ಹೇಗಾದರೂ ಮಾಡಿ rachana ಹತ್ರ ಸಾರಿ ಕೇಳಲೇಬೇಕು. ಸಂಜೆ ಅಷ್ಟರಲ್ಲಿ ನೀವಿಬ್ಬರು ರಾಜಿ ಆಗಲೇಬೇಕು, ಇಲ್ಲ ಅಂದರೆ ಅಂತ ಹೇಳಿದಾಗ, ಇಲ್ಲ ಅಂದರೆ ಏನ್ರೋ ಅಂತ jeeva ಹೇಳಿದಾಗ, ಇಲ್ಲ ಅಂದರೆ ನಾನು Krishna ನಿನ್ನ ಜೊತೆಗೆ ಮಾತಾಡೋದೇ ಇಲ್ಲ ಅಂತ ಹೇಳ್ತಾನೆ ಬಾಲ. ಸರಿ, ಹಾಗಿದ್ದರೆ ಇವತ್ತು ಸಂಜೆ ಅಷ್ಟರಲ್ಲಿ rachana ನ ಕಾಲಿಗೆ ಬಿದ್ದಾದರೂ ಸರಿ ನಾನು ಕ್ಷಮಾಪಣೆ ಕೇಳೇ ಕೇಳ್ತೀನಿ ಅಂತ ಹೇಳ್ತಾನೆ. ಇಲ್ಲಿಗೆ ಸಂಚಿಕೆ ಮುಗಿಯುತ್ತೆ. ಯಾರೆಲ್ಲ ನನ್ನ ವಿಡಿಯೋ ನೋಡಿದ್ದೀರೋ ಧನ್ಯವಾದಗಳು.